ಆ ಟಾಸ್ಕೇ ಮಾಡಿಲ್ಲ, ಸುಮ್ಮನೆ ಕೂತ್ಕೊಂಡು ಹತ್ಕೊಂಡು ಬಾತ್ರೂಮಲ್ಲಿ ಡ್ರಾಮಾ ಮಾಡ್ಕೊಂಡು ಮತ್ತೊಂದು ಮಾಡ್ಕೊಂಡು ನೂರು ದಿನ ದಾಟ್ತಾ ಇದಾರೆ ಕೆಲವರು. ನನಗೆ ಹೆಂಗ್ ಅನ್ಸಿದೆ ಅಂತ ಕೇಳಿದ್ರೆ, ಕೆಲವು ಟೈಮಲ್ಲಿ ನನಗೂ ಫೇಕ್ ಅನ್ಸುತ್ತೆ. ನಾನು ಒಂದು ತಿಂಗಳಿಗೆ ಬರುವಂತ ಕಂಟೆಸ್ಟೆಂಟ್ ನಾನು ಅಲ್ವೇ ಅಲ್ಲ.
ಹೌದು,
ಫಸ್ಟ್ ಆಫ್ ಆಲ್ ಆಚೆ ಇಲ್ಲಿ ಸತ್ಯ ಧರ್ಮ ಮತ್ತೊಂದು ಅದೆಲ್ಲ ನಡೆಯಲ್ಲ. ತಲೆ ಹಿಡಿಯೋದು ತಲೆ ಹೊಡೆಯೋದು. ಅಲ್ಲಿ ಕೆಲವೊಂದು ಡ್ರಾಮಾಟಿಕ್ ಅನ್ಸ್ತಿತ್ತು ನನಗೆ. ಡ್ರಾಮಾ ಮಾಡಬೇಕು, ನಾಟಕ ಮಾಡಬೇಕು, ಇಲ್ಲಿ ಸಾಗಕ್ಕೆ ಅನ್ನೋದು ಅದು ನನಗೆ ನಾನು ಮಾಡಕ್ ಬರಲ್ಲ. ಸಣ್ಣ ಕೊತ್ತಂಬರಿ ಹಾಕಿಲ್ಲ ಅಂದ್ರೆ ಜಗಳ ಮಾಡ್ತೀರಾ, ಈರುಳ್ಳಿ ಹಾಕಿಲ್ಲ ಅಂದ್ರೆ ಜಗಳ ಮಾಡ್ತೀರಾ, ಬಾತ್ರೂಮ್ ತೊಳಿಲ್ಲ ಅಂದ್ರೆ ಜಗಳ ಮಾಡ್ತೀರಾ, ಸ್ನಾನಕ್ಕೆ ಹೋಗಿಲ್ಲ ಅಂದ್ರೆ ಜಗಳ ಮಾಡ್ತೀರಾ.
ಏನು ಏನು ಈ ಬಿಗ್ ಬಾಸ್ ಬಗ್ಗೆ ಕೆಲವರು ಅಂದ್ರೆ ಅಲ್ಲಿದ್ದು ಸ್ಪರ್ಧೆ ಮಾಡಿ ಬಂದಂತವ್ರು ಈಚೆ ಬಂದವರು ಸ್ವಲ್ಪ ಜನ ನೆಗೆಟಿವ್ ಮಾತಾಡ್ತಾರೆ.
ಹಾ,
ಅಂದ್ರೆ ಅಲ್ಲಿ ನಮ್ಮನ್ನ ಸರಿಯಾಗಿ ನಡೆಸ್ಕೊಂತಾ ಇರ್ಲಿಲ್ಲ, ಆ ಬಿಗ್ ಬಾಸ್ ವೇದಿಕೆ ನಮ್ಗೇನು ಅವಕಾಶಗಳನ್ನ ಅಷ್ಟಾಗಿ ಸಿಕ್ಕದ್ ಬಿಡ್ಲಿಲ್ಲ, ಪೇಮೆಂಟ್ ವಿಚಾರದಲ್ಲಾಗ್ಲಿ ಅಥವಾ ಮರ್ಯಾದೆ ಕೊಡೋದ್ರಲ್ಲಾಗ್ಲಿ ಸ್ವಲ್ಪ ನಮ್ಗೆ ಹಿಂದೆ ಮುಂದೆ ಆಯ್ತು, ನಮ್ಗೆಲ್ಲೋ ಒಂದ್ ಕಡೆ ರೆಸ್ಪೆಕ್ಟ್ ಸಿಗ್ಲಿಲ್ಲ ಬಿಗ್ ಬಾಸ್ ಅವ್ರ ಕಡೆಯಿಂದ ಅನ್ನೋ ಮಾತುಗಳಿದೆ. ಇದಕ್ಕೆ ನಿಮ್ಗೆ ಯಾವ ತರ ಅನ್ಸುತ್ತೆ? ನಾನು ಇದು ಬಂದು
ನಾವ್ ಏನೇ ಮಾಡೋಕ್ಕಿಂತ ಮುಂಚೆನು ಇವಾಗ ಒಂದು ಸಿನಿಮಾ ಮಾಡ್ಬೇಕು ಅಂತ ಹೇಳಿದ್ರೆ ಬಿಫೋರ್ that agreement ಆಗ್ತೀವಿ. ಒಂದ್ ಬಿಸ್ನೆಸ್ ಮಾಡ್ಬೇಕಂದ್ರೆ ಬಿಫೋರ್ that agreement ಆಗ್ತೀವಿ. ನಾವ್ ಏನೇ ಕೆಲಸ ಮಾಡ್ಬೇಕಂದ್ರೆ ಒಂದು ಅಗ್ರಿಮೆಂಟ್ ಇರುತ್ತೆ ನಮ್ಮ ಹತ್ರ. ಒಂದ್ ಮನೇಲಿ ಇದೀವಿ ಅಂತ ಹೇಳಿದ್ರೆ ಅದಕ್ಕೆ ಅಗ್ರಿಮೆಂಟ್ ಇರುತ್ತೆ.
ಖಂಡಿತ
ನಾವು ಹೊರಗಡೆ ಹೋಗೋಕ್ಕಿಂತ ಮುಂಚೆ ಒಂದು ಅಗ್ರಿಮೆಂಟ್ ಇರುತ್ತೆ ಅವ್ರ ಹತ್ರ. ಇದಕ್ಕೆಲ್ಲ ನಾವು ಈ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಎಲ್ಲ ಒಪ್ಕೊಂಡಿರ್ತೀವಿ. ಸೊ ಅಂಡ್ ಸೊ ಇದೆಲ್ಲ ನಾವು ಮಾಡ್ತೀವಿ, ಹೊರಗಡೆ ನಡೆಯುತ್ತೆ, ಇಷ್ಟು ಪೇಮೆಂಟ್ ನಮ್ಗೆ, ವಾರಕ್ಕೆ ನೀವು ಸೇವ್ ಆದ್ರೆ ಈ ತರ ಇಷ್ಟು ಪೇಮೆಂಟ್ ಬರುತ್ತೆ, ಇನ್ ಮಿಕ್ಕಿದ ಪೇಮೆಂಟ್ ಫಿನಾಲ್ ಆದ್ಮೇಲೆ ಬರುತ್ತೆ, ಇದೆಲ್ಲ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ನಾನು ಒಂದಷ್ಟು ಕೇಳ್ಪಟ್ಟೆ, ಅದು ಅವ್ರು ಹೇಳಿದ್ ಸುಳ್ಳು ಅಂತ ಹೇಳಕ್ಕಾಗಲ್ಲ, ಅದು ಅವ್ರ ಅಭಿಪ್ರಾಯ, ಅವ್ರಿಗೆ ಅನ್ಭೋಗ್ಸಿರೋದು ಅವ್ರು ಅದನ್ನ ಹೇಳ್ತಿದ್ದಾರೆ. ನನಗೆ ಹೆಂಗ್ ಅನ್ಸಿದೆ ಅಂತ ಕೇಳಿದ್ರೆ, ಕೆಲವು ಟೈಮಲ್ಲಿ ನನಗೂ ಫೇಕ್ ಅನ್ಸ್ತು, ಇಲ್ಲ ಅಂತ ಹೇಳ್ತಾ ಇಲ್ಲ. ಅಂತ ಹೇಳಿದ್ರೆ ಎಲ್ಲಾ ಟೈಮಲ್ಲೂ ಎಲ್ಲ ಮುಚ್ಚಿಕೊಂಡು ಮುಚ್ಚುಮರೆ ಮಾಡ್ಕೊಂಡ್ರೆ ನನ್ನ ಮನಸ್ಸಲ್ಲೂ ಒಂಥರ ಭಾರ ಅಂತ ಅನ್ಸ್ತಾ ಇರುತ್ತೆ. ನನಗೂ ಒಂದಷ್ಟು ಬೇಜಾರುಗಳಿದೆ. ಯಾಕಂದ್ರೆ ನಾನು ಒಂದು ತಿಂಗಳಿಗೆ ಬರುವಂತ ಕಂಟೆಸ್ಟೆಂಟ್ ನಾನು ಅಲ್ವೇ ಅಲ್ಲ.
ಹೌದು,
ಫಸ್ಟ್ ಆಫ್ ಆಲ್ ಆಚೆ ಒಂದು ತಿಂಗಳಿಗೆ ನಾನು ಬಂದು ಹೇಳಿದ್ರೆ ನನಗೆ ಅದು ಸಡನ್ ಆಗಿ ಶಾಕಿಂಗ್ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಕೆಲವರು ಪಾತ್ರೆ ತೊಳ್ಕೊಂಡು, ಬಾತ್ರೂಮ್ ತೊಳ್ಕೊಂಡು, ತರಕಾರಿಗಳು ಕಟ್ ಮಾಡ್ಕೊಂಡು, ಚಪಾತಿ ಹೊತ್ಕೊಂಡೆ ತೊಂಬತ್ತು ದಿನ, ಎಂಬತ್ತು ದಿನ, ಅರವತ್ತೈದು ದಿನ ಹಿಂಗೆಲ್ಲ ಬಂದ್ಬಿಟ್ರು ಕೆಲವರು. ಆ ಟಾಸ್ಕೇ ಮಾಡಿಲ್ಲ, ಸುಮ್ಮನೆ ಕೂತ್ಕೊಂಡು ಹತ್ಕೊಂಡು ಬಾತ್ರೂಮಲ್ಲಿ ಡ್ರಾಮಾ ಮಾಡ್ಕೊಂಡು ಮತ್ತೊಂದು ಮಾಡ್ಕೊಂಡು ನೂರು ದಿನ ದಾಟ್ತಾ ಇದಾರೆ ಕೆಲವರು. ಇದೆಲ್ಲ ನೋಡಕ್ ಹೋದ್ರೆ ಡ್ರಾಮಾ ಮಾಡ್ಬೇಕು. ಇಲ್ಲಿ ಸತ್ಯ ಧರ್ಮ ಮತ್ತೊಂದು ಅದೆಲ್ಲ ನಡೆಯಲ್ಲ. ತಲೆ ಹಿಡಿಯೋದು ತಲೆ ಹೊಡೆಯೋದು ಈ ಎರಡು ಮಾಡಿದ್ರೆ ಖಂಡಿತ ಇಲ್ಲಿ ಈ ಒಂದು ಪ್ರಪಂಚದಲ್ಲಿ ಬದುಕ್ತೀವಿ ಅನ್ನೋದು
ಅಲ್ಲ, ಪ್ರಪಂಚ ಅಲ್ಲ, ಬಿಗ್ ಬಾಸ್ ವೇದಿಕೆಯಲ್ಲಿ
ಅಲ್ಲ ಅಲ್ಲ ಅನ್ನೋದು ಆಚೆ ಒಳಗಡೆ ಎರಡೂ ಅದೇ. ಯಾಕಂದ್ರೆ ಹೊರಗಡೆಯವರು ನಮ್ಗೆ ಮುಂಚೆ ಪರಿಚಯ ಇರ್ಲಿಲ್ಲ, ಈ ಹೇಗಿರ್ತಾರೆ ಅಂತ. ಹೊರಗಡೆ ಬಂದಾದ್ಮೇಲೆ ನಮಗೆಲ್ಲ ಪ್ರತಿಯೊಬ್ರು ಪರಿಚಯ ಆಗಿತ್ತು. ಅಲ್ಲಿ ಕೆಲವೊಂದು ಡ್ರಾಮಾಟಿಕ್ ಅನ್ಸ್ತಿತ್ತು ನಮ್ಗೆ. ಡ್ರಾಮಾ ಮಾಡ್ಬೇಕು, ನಾಟಕ ಮಾಡ್ಬೇಕು, ಇಲ್ಲಿ ಸಾಗಕ್ಕೆ ಅನ್ನೋದು ಅದು ನನಗೆ ನಾನು ಮಾಡಕ್ ಬರಲ್ಲ. ನನಗೆ ನೇರ ನೋಡಿ, ನಾನು ಹಿಂಗಿದ್ದೀನಿ ಹಿಂಗೆ ಇರೋದು, ನಿನಗೋಸ್ಕರ ನಾನು ನನ್ನ ಆಟಿಟ್ಯೂಡ್ ಚೇಂಜ್ ಮಾಡ್ಕೊಳಕ್ಕಾಗಲ್ಲ. ಯಾವುದೋ ಒಂದು ಶೋಗೆ ಹೋಗ್ಬಿಟ್ಟು ನೂರು ದಿನಕ್ಕೋಸ್ಕರ ನನ್ನ ಜೀವನ ತಿರುಗಿಸ್ಕೊಳಕ್ಕಾಗಲ್ಲ. ಅಲ್ಲಿ ನೂರು ದಿನ ಹಿಂಗಿದ್ಬಿಟ್ಟು ಆಚೆ ಬಂದ್ಬಿಟ್ಟು ಹಿಂಗ್ ತರ ಸಡನ್ ಆಗಿ ತಿರುಗಿದಾಗ ಜನ ನನ್ನ ನಂಬೋದೇ ಬೇರೆ ತರ ಆಗ್ಬಿಡುತ್ತೆ. ನನ್ನ ನೋಡೋ ರೀತಿನೇ ಅದು ಚೇಂಜ್ ಆಗುತ್ತೆ, ಊಸರವಳ್ಳಿ ರೀತಿ ಆಗ್ಬಿಡುತ್ತೆ.
ಊಸರವಳ್ಳಿ ಅಂತ
ಅದು ನನಗೆ ಮಾಡಕ್ ಬರಲ್ಲ. ಅಲ್ಲಿ ಯಾವ್ದೋ ಒಂದು ಹುಡುಗಿ ಇಟ್ಕೊಂಡು ಲವ್ ಮಾಡೋದಾಗ್ಲಿ, ಮತ್ತೊಂದು ಮಾಡೋದಾಗ್ಲಿ, ಡ್ರಾಮಾ ಮಾಡೋದಾಗ್ಲಿ, ಕೂಸಿ ಫ್ರೆಂಡ್ಶಿಪ್ ಹೊಡೋದಾಗ್ಲಿ, ಸುಮ್ ಸುಮ್ಮನೆ ಮಾತಾಡೋದು, ಕಂಟೆಂಟ್ಗೋಸ್ಕರ ಮಾಡೋದು, ಅವೆಲ್ಲ ನನಗೆ ಮಾಡಕ್ ಬರಲ್ಲ. ಫಸ್ಟ್ ಆಫ್ ಆಲ್ ನನಗೆ ನೀನು ಇಷ್ಟ ಇದೆಯಾ ಮಾತಾಡ್ತೀನಿ ಗುರು, ನನಗೆ ನೀನ್ ನಿನ್ ಮಾತ್ಕೊಂಡು ನನಗೆ ಕರೆಕ್ಟ್ ಆಗಿದೆ, ನಾನು ನಿನ್ ಜೊತೆ ಇರ್ತೀನಿ. ಇಲ್ಲ ಅಂತ ಹೇಳಿದ್ರೆ ಏನು ಮಾಡ್ತಾನೆ, ನೀನು ಒಬ್ನೇ ಅಲ್ಲ, ಇನ್ನೂ ನೂರು ಜನ ಇದ್ದಾರೆ, ನಾನು ಒಬ್ನೇ ಅಲ್ಲ, ನಿನಗೆ ಇನ್ನೊಂದು ನೂರು ಜನ ಇದ್ದಾರೆ ಅಲ್ವಾ? ಆಪ್ಷನ್ಸ್ ಇದೆ ತುಂಬಾ.
ಆಪ್ಷನ್ಸ್ ಇರುತ್ತೆ.
ಆ ಯಾರು ಒಬ್ರ ಮೇಲೆ ಡಿಪೆಂಡ್ ಆಗ್ಲಿಕ್ಕಾಗಿರಲ್ಲ. ಆ ಬಹುಶಃ ನನ್ನಿಂದ ಏನು ಕಂಟೆಂಟ್ ಇಲ್ದಿರೇ ಇರ್ಬೋದೇನೋ ಬಿಗ್ ಬಾಸ್, ಅದಕ್ಕೆ ನಾನು ಆಚೆ ಬಂದೆ. ಆದ್ರೆ ಬರೋ ಟೈಮಲ್ಲಿ ಸುಮ್ಮನೆ ಬಂದಿಲ್ಲ. ಬುಲೆಟ್ ಕ್ಯಾಪ್ಟನ್ ಆದ, ಉತ್ತಮ ತಗೊಂಡ, ಹಾ ಉತ್ತಮ ತಗೊಂಡು ಆಮೇಲೆ ಯಾರ್ ಅಲ್ಲಿ ಯಾರ ಕೆಲವು ಚೀಟ್ಸ್ ಫೋನ್ ಅನ್ಸ್ಕೊಂಡಿಲ್ಲ ನಾನು, ಯಾರ ಕೆಲವು ಚೀಟ್ಸ್ ಫೋನ್ ಅನ್ಸ್ಕೊಂಡಿಲ್ಲ, ಬೇಕು ಅಂತ ಡ್ರಾಮಾ ಮಾಡ್ಕೊಂಡು ಜಗಳ ಮಾಡಿ ಕ್ಯಾಮ್ರಾ ಕಾಣಿಸ್ಕೊಬೇಕು, ನಾನು ಪ್ರೊಜೆಕ್ಟ್ ಆಗ್ಬೇಕು ಅಂತ ಹೋದನಲ್ಲ.
ಅದೇ ಒಂದು ತಿಂಗಳೆಲ್ಲ ಕ್ಯಾಪ್ಟನ್ ಆಗಿ ಉತ್ತಮ ಆಗಿ ಅಷ್ಟು ಮಾಡಿದ್ರು ನಿಮ್ಗೆ ಎಲ್ಲೋ ಕೈ ಹಿಡಿಲಿಲ್ಲ ಅನ್ಸುತ್ತೆ. ಹ್ಮ್ ಮಾಡ್ಕೊಂಡು
ನಾನು ಬಿಗ್ ಬಾಸ್ ಸೀಸನ್ ಮುಂಚೆ ನೋಡಿದೀನಿ, ಇಲ್ಲ ಅಂತ ಅಲ್ಲ. ಜಗಳ ಮಾಡಿರೋರು, ಲವ್ ಮಾಡಿರೋರು ಇವರೆಲ್ಲ ಬಂದಿದ್ದಾರೆ ನೂರು ದಿನ. ಹಂಗನ್ಬಿಟ್ಟು ನಾನು ಬೇಕು ಅಂತ ಕ್ರಿಯೇಟ್ ಮಾಡ್ಕೊಂಡ್ ಮಾಡಕ್ ಹೋದ್ರೆ ಅದು ಇಲ್ಲಿಂದ ಬರ್ಬೇಕು, ಏನಾದ್ರು ಮಾಡಕ್ಕಿಂತ ಮುಂಚೆ ಇಲ್ಲಿಂದ ಬರ್ಬೇಕು.
ಮನ್ಸಿಂದ
ಇಲ್ಲಿಂದ ಬಂದಾಗ ಜನ ನೋಡೋರ್ಗು ಜನ ಏನು ಇವತ್ತು ಸುಮ್ಮನೆ ಬಕ್ರಾಗಳಲ್ಲ, ತುಂಬಾ ಚೆನ್ನಾಗಿ ಜಡ್ಜ್ ಆಗುತ್ತೆ. ಇವ್ನು ಚಿಟಿಕೆ ಹೊಡೆಯೋಷ್ಟೇ ಇವ್ನು ನಿಂತವನು ಅಂತ ಜಡ್ಜ್ ಮಾಡ್ತಾರೆ ಜನ.
ಜಡ್ಜ್ ಮಾಡು.
ಅದ್ರಲ್ಲಿ ನಾನು ಹೋಗ್ಬಿಟ್ಟಲ್ಲಿ ಡ್ರಾಮಾ ಮಾಡಿ, ಯಾಕಂದ್ರೆ ನನ್ನ ಆಚೆ ನೋಡಿರೋ ಜನನೇ ಬೇರೆ ತರ, ಇವನೊಬ್ಬ ಸ್ಟ್ರೈಟ್ ಫಾರ್ವರ್ಡ್ ಮತ್ತೊಂದು ಅನ್ನೋದು ಜಡ್ಜ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ನಾನು ಹೊರಗಡೆ ಇದ್ದೆ, ಆ ಥರ ಡ್ರಾಮಾಟಿಕ್ ಮಾಡಕ್ ಬರಲ್ಲ. ಇನ್ನೊಂದು, ಬಿಗ್ ಬಾಸ್ ಏನಕ್ಕೆ ಹೋಗ್ತಾರೆ ಒಬ್ಬ ಪಬ್ಲಿಕ್ ಫಿಗರ್, ಒಬ್ಬ ಆಕ್ಟರ್ ಅಂತ ಹೇಳಿದ್ರೆ ಜನಕ್ಕೆ ತೋರ್ಸಕ್ಕೆ, ಜನಕ್ಕೆ ಒಂದು ಕುತೂಹಲ ಇರುತ್ತೆ, ಇವ್ನ ಮನೇಲಿ ಹೊರಗಡೆ ಹೆಂಗಿರ್ತಾನಪ್ಪ ಇಪ್ಪತ್ನಾಲ್ಕು ಗಂಟೆ ಯಾವ ಹಾ ನಾನು ಇವನೊಬ್ಬ ಆಕ್ಟರ್, ನಾವು ಇವನ್ನ ಬರೀ ಸ್ಕ್ರೀನ್ ನೋಡ್ತಾ ಇರ್ತೀವಿ, ಇವ್ನು ಯಾವ ತರ ಇರ್ತಾನೆ ಅನ್ನೋದೇ ಒಂದು ಜನಕ್ಕೆ ಕುತೂಹಲ ಇರುತ್ತೆ.
ಕುತೂಹಲ ಹೇಗೆ ವೈಯಕ್ತಿಕವಾಗಿ ಏನಿರುತ್ತೆ ಕುತೂಹಲ ಇರುತ್ತೆ.
ಅದನ್ನ ತೋರ್ಸಕ್ ಹೋಗೋದು. ನೀವು ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಸಣ್ಣ ಕೊತ್ತಂಬರಿ ಹಾಕಿಲ್ಲ ಅಂದ್ರೆ ಜಗಳ ಮಾಡ್ತೀರಾ, ಈರುಳ್ಳಿ ಹಾಕಿಲ್ಲ ಅಂದ್ರೆ ಜಗಳ ಮಾಡ್ತೀರಾ, ಬಾತ್ರೂಮ್ ತೊಳಿಲ್ಲ ಅಂದ್ರೆ ಜಗಳ ಮಾಡ್ತೀರಾ, ಸ್ನಾನಕ್ಕೆ ಹೋಗಿಲ್ಲ ಅಂದ್ರೆ ಜಗಳ ಮಾಡ್ತೀರಾ, ಮತ್ತೆ ಇನ್ಯಾಕೆ ಬಿಗ್ ಬಾಸ್ ಮೇಲೆ ಮಾಡ್ತೀರಾ ನಿಮ್ಗೆ ಅದನ್ನ ಡ್ರಾಮಾನ ಅಲ್ವಾ?
ಏನು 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 ಅದಕ್ಕೆ ಅರ್ಥ ಆಗ್ತಾ ಇದೆ. ಹ್ಮ್ ಆ ಸಣ್ಣ ಸಣ್ಣ ವಿಚಾರಗಳಿಗೂ ದೊಡ್ಡ ದೊಡ್ಡ ಇಶ್ಯೂ ಆಗ್ತಾವ.
ಈ ಡ್ರಾಮಾಗಳು ಬೇಡ, ಮಾಡ್ತಾ ಇರಲ್ಲ. ನಿಮ್ಮಲ್ಲಿ ಇದೇ ತರ ಮಾಡ್ತೀರಾ?
ಇಲ್ಲ ಇಲ್ಲ, ನಮ್ಮ ಮನೆಯಲ್ಲಿ ಯಾವ್ದು ಇರಲ್ಲ.
ಇಲ್ಲ.
ಕೊತ್ಮೂರಿ ಹಾಕಿಲ್ಲ ಅಂದ್ರೆ ಏ ಪರವಾಗಿಲ್ಲ ಬಿಡು.
ನೀವು ನೂರ್ ದಿನ ಬರಕ್ಕೆ ಕಪ್ಪೊಡ್ಕೊಂಡು ಹೋಗಕ್ಕೆ ನಿಮ್ ಲೈಫ್ ಹಾಳು ಮಾಡ್ಕೊಂತ ಇದೀರಾ. ಅದ್ ಆಚೆ ಬಂದಾದ್ಮೇಲೆ ಅದನ್ನ ಸರಿ ಮಾಡ್ಕೊಳ್ಳಕ್ಕೆ ನೂರ್ ದಿನ ಅಲ್ಲ, ಹೌದು ನಾಟಕ ಆಡ್ತಿದಾರೆ ಅಷ್ಟೇ.
ಅಂದ್ರೆ ಅಂದ್ರೆ ಬಿಗ್ ಬಾಸ್ ಕಾನ್ಸೆಪ್ಟ್ ಚೆನ್ನಾಗೇ ಇದೆ, ಬಟ್ ಒಳಗಡೆ ಇರೋರು ನಾಟಕ ಆಡ್ತಾರೆ.
ಅದನ್ನ ತಿರುಗಿಸ್ತಿದಾರೆ ನೂರ್ ದಿನ ಜೀವನಕ್ಕೋಸ್ಕರ.
ಸರಿ, ಸ್ಕ್ರಿಪ್ಟ್ ಬಿಗ್ ಬಾಸ್ ಕೊಡ್ತಾ ಇಲ್ಲ, ಅಲ್ಲಿರೋರು ಸ್ಕ್ರಿಪ್ಟ್ ಮಾಡ್ಕೊಂತ ಇರ್ತಾರೆ.
ನೀವು ತಿರ್ಗಾ ಇವ್ರುಗಳು ಸ್ಕ್ರಿಪ್ಟ್ ಮಾಡ್ಕೊಂತಿದ್ದಾರೆ. ಹಾ, ನಾನು ಎಲ್ಲ ಚಾನಲ್ ಹೇಳಿ, Bigg Boss is not scripted, ಆಯ್ತಾ?
ಹಾ,
ಒಳಗಡೆ ಇರೋರು ಸ್ಕ್ರಿಪ್ಟ್ ಮಾಡ್ಕೊಂತ ಇದಾರೆ, ಒಳಗಡೆ ಇರೋ ಡೈರೆಕ್ಟರ್ಗಳು, ಹೀರೋಯಿನ್ಗಳು, ಹೀರೋಗಳು, ವಿಲನ್, ತಾಯಿ ಕ್ಯಾರೆಕ್ಟರ್, ತಂದೆ ಕ್ಯಾರೆಕ್ಟರ್ ಈ ತರ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ.
ಕ್ರಿಯೇಟ್ ಮಾಡ್ಕೊಂಡು.
ಆ ಆ ನಿಟ್ಟಲ್ಲಿ ಕರೆಕ್ಟ್ ಆಗಿ ಆಡ್ತಿದ್ದಾರೆ ಎಲ್ಲರೂ. ಪ್ರತಿಯೊಬ್ಬರು ಡ್ರಾಮಾ ಅಂದ್ರೆ ನಂಬರ್ ಒನ್ ಪರ್ಫೆಕ್ಟ್ ಆಗಿ ಮಾಡ್ತಿದ್ದಾರೆ ಅಂತ ನನ್ನ ಅನಿಸಿಕೆ.
ಹ್ಮ್.
ಮಾಡ್ಲಿ, ತೊಂದರೆ ಇಲ್ಲ, ಆತರ ನಾವು ಮಾಡಕ್ಕೆ ಬರಲ್ಲ.